Hi hello, welcome to Bangalore life story ಚಾನಲ್ಗೆ. ನಾವಿವತ್ತು ವರನಾಡು ಅನ್ನಪೂರ್ಣೇಶ್ವರಿ ಟೆಂಪಲ್ ಕಂಟಿನ್ಯೂ ವಿಡಿಯೋ ಆಗಿರುತ್ತೆ ಇದು. ಹಾಂ, ಹೊರ್ನಾಡಿಗೆ ಬಂದರೆ ಊಟ ಮಾಡದೆ ಹೋಗೋಕ್ಕಾಗತ್ತಾ? ಮಸ್ತಾಗಿ ಸುತ್ತಾಡಿ ಸುತ್ತಾಡಿ ಫುಲ್ಲು ಸುಸ್ತಾಗ್ಬಿಟ್ಟಿದೆ. ಇವಾಗ ಪ್ರಸಾದ ಊಟ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ಕಂಟಿನ್ಯೂ ಆಗಿ ಏನೇನು ಮಾಡ್ತೀನಿ ಅಂತ ಹೇಳಿ ತೋರಿಸ್ತೀನಿ. ಮಸ್ತಾಗಿ ಅನ್ನ, ಬಿಸಿ ಬಿಸಿಯಾಗಿರೋ ಅನ್ನ, ಸಾಂಬಾರು, ವಾವ್ ಏನು ಟೇಸ್ಟು ಹೇಳಂಗಿಲ್ಲ. ಇದರ ಮುಂದೆ ಯಾವ ಸ್ಟಾರು ಯಾವ 5 ಸ್ಟಾರು ಬೇಕಾಗಲ್ಲ, ಅಷ್ಟು ಚೆನ್ನಾಗಿತ್ತು ಗೊತ್ತಾ ನೋಡೋಕ್ಕೆ, ತಿನ್ನೋಕ್ಕೆ. ವಾವ್, ನೋಡಿದ್ರ ಹೆಂಗೆ ಕಾಣಿಸ್ತಿದೆ ಅಂತ. ನನಗಂತೂ ಸಾಂಬಾರು ತುಂಬ ಚೆನ್ನಾಗಿ ಇಷ್ಟ ಆಯಿತು. ಊಟ ಮುಗಿಸ್ಕೊಂಡು ಮತ್ತೇನಕ್ಕೆ ಬಂದ್ವಿ? ಶಾಪಿಂಗ್. ಶಾಪಿಂಗಲ್ಲಿ ಎಂತೆಂಥ ಮಸ್ತ್ ಮಸ್ತ್ ಮಸ್ತಾಗಿರೋ ಪುಚ್ಚ ಸಾಮಾನುಗಳಿತ್ತು. ಆಮೇಲೆ ಗೊಂಬೆಗಳು, ಕಾರು, ಬೈಕು, ಕೀ ಚೈನ್ಸು ಮಸ್ತಾಗಿ. ಅಂದರೆ ಈ ದೇವಸ್ಥಾನದಲ್ಲಿ ಸ್ಪೆಷಲ್ ಏನು ಗೊತ್ತಾ, ಎಲ್ಲ ಫುಟ್ಪಾತಲ್ಲಿ ಜಗ ಜಗ ಜಾತ್ರೆ ಥರ ಎಲ್ಲ ಇಲ್ಲ, ಸಿಂಪಲಾಗಿ ಒಂದೇ ಒಂದು ಅಂಗಡಿ. ಆ ಒಂದೇ ಫುಲ್ ದೊಡ್ಡ ಗೋಡನ್ ಥರ ಅಂಗಡಿ ಇದೆ. ಅಂಗಡೀಲಿ ಎಲ್ಲ ಐಟಮ್ ಒಂದೇ ಕಡೆ ಸಿಗುತ್ತೆ. ಮಸ್ತಾಗಿತ್ತು ನೋಡೋಕ್ಕೆ ಮಾತ್ರ. ನಮಗೂ ಸ್ವಲ್ಪ ಐಟಮ್ ಬೇಕಿತ್ತು, ಎಲ್ಲ ಐಟಮ್ನು ಪರ್ಚೇಸ್ ಅಂತೂ ಮಾಡಿದ್ವಪ್ಪ. ನಾನು ಸ್ವಲ್ಪ ತೊಗೊಂಡೆ, ಇನ್ನು ನನ್ನ ತಂಗಿ ಎಲ್ಲ ಪಾಪನ ಮಲಗ್ಸೋಕ್ಕೆ ಅಂತ ರೂಮ್ಗೆ ಹೋಗಿದ್ರು. ಅವ್ರು ಬರೋಷ್ಟರಲ್ಲಿ ನನಗೇನೇನು ಬೇಕೆಲ್ಲ ಪರ್ಚೇಸ್. ಸೆಕೆಂಡ್ ರೌಂಡ್ ಕೂಡ ಬಂದ್ವಿ. ನೋಡಿ, ಇದು ಏನದು ಕಾರ್ ಐಡಲ್ಸ್ ಸಖತ್ತಾಗಿದ್ದು. ಅವು ಕೂಡ 80 ರುಪೀಸ್ ಒಂದು ಅಂತ ಹೇಳಿದ್ರು. ಚೆನ್ನಾಗಿತ್ತು, ನಾವೊಂದು ತೊಗೊಂಡೆ. ಆಮೇಲೆ ಮತ್ತು ಇದು ಇದು ಏನಂದರೆ ಪ್ರತಿಯೊಂದೂ ಆ ಒಂದು ಜಾಗ ಕೂಡ ಎಷ್ಟು ನೀಟಾಗಿತ್ತು ಅಂದರೆ ಅಷ್ಟು. ಬೇರೆ ಬೇರೆ ಟೆಂಪಲ್ಸೆಲ್ಲ ನೋಡಿದ್ದೀನಲ್ವ, ಸಿಕ್ಕಾಪಟ್ಟೆ ಗಲೀಜು. ಇಲ್ಲಿ ಸ್ಪೆಷಲಾಗಿ ಏನಂದರೆ ಎಷ್ಟು ನೀಟಾಗಿ ಒಂದೊಂದು, ನಂಗೆ ಜಾಗ ಎಲ್ಲೂ ಗಲೀಜಂತ ಅನಿಸಿಲ್ಲ, ಅಷ್ಟು ಚೆನ್ನಾಗಿತ್ತು ಗೊತ್ತಾ ದೇವಸ್ಥಾನ. ಯಾರೆಲ್ಲ ಹೊರ್ನಾಡಿಗೆ ಬಂದಿದ್ದೀರಾ, ಹೊರನಾಡು ಶಾಪಿಂಗ್ ಮಾಡಿದ್ದೀರಾ, ಹೊರ್ನಾಡಲ್ಲಿ ಊಟ ಮಾಡಿದ್ದೀರಾ, ಹೊರನಾಡು ದೇವ್ರ ಅನ್ನಪೂರ್ಣೇಶ್ವರಿ ನೋಡಿದ್ದೀರಾ, ಪ್ಲೀಸ್ ಈ ವಿಡಿಯೋ ನೋಡಿದ್ರೆ ನೀವು ಕಮೆಂಟ್ ಅಂತೂ ಮಾಡದೇ ಇರಬೇಡಿ, ಓಕೆನಾ? ಮತ್ತು ಕೀಚನ್ಸ್ ಅಂತೂ ಸಖತ್ತಾಗಿರೋ ಕೀಚನ್ಸ್ ಇತ್ತು. ಶಿವನ ಕೀಚೈನು, ಆಮೇಲೆ ಗಿಟಾರು, ಒಂದೊಂದು ಕೂಡ ತುಂಬ ಚೆನ್ನಾಗಿತ್ತು. ಅಂದರೆ ಪರವಾಗಿಲ್ಲ, ಪ್ರೈಸ್ ಕೂಡ ಪರವಾಗಿಲ್ಲ, ಅಷ್ಟು ಕಮ್ಮಿ ಅಷ್ಟೊಂದು ಜಾಸ್ತಿ ಅಂತ ಏನೂ ಇಲ್ಲ. ಇದು ಏನದು ಆಮೆಗಳ್ದಂತೂ ಸಖತ್ತಾಗಿತ್ತು. ನಾವಂತೂ ಎಲ್ಲರೂ ಒಂದೊಂದು ಆಮೆಗಳು ತೊಗೊಂಡ್ವಪ್ಪ. ಅದು ಆಮೇಲೆ ಆಮೆಗೆ ಒಂದು ಅದು ನಾವು ತೊಗೊಳ್ಳೋದ್ರ ಮೇಲೆ ಡಿಪೆಂಡು. ಚಿಕ್ಕದಿದ್ದರೆ ಪ್ರೈಸ್ ಸ್ವಲ್ಪ, ದೊಡ್ಡದಾಗಿದ್ದರೆ ಪ್ರೈಸ್.
ಇದು ಅಂತೂ 3850 ರುಪೀಸು. ಸಖತ್ ದೊಡ್ಡ ಆಮೆ ಇತ್ತು, ಮಸ್ತಾಗಿತ್ತು ಆಮೆ ಮಾತ್ರ. 7650. ದೊಡ್ಡ ದೊಡ್ಡ ದೇವಸ್ಥಾನದಲ್ಲಿ ಗಂಟೆ ಎಲ್ಲ ಅದಂತೂ ಸಖತ್ತಾಗಿ ಚಿಕ್ಕದಾಗಿ ಪುಟ್ಟದಾಗೆಲ್ಲ ಇತ್ತು, ಮಸ್ತಾಗಿ. ದೇವ್ರ ಸಾಮಾನು ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ಕೆಲವು ಐಟಮ್ಸ್ ಎಲ್ಲ ನಾನು ಕೂಡ ಪರ್ಚೇಸ್ ಮಾಡಿದೆ ಅಪ್ಪ. ನೀವು ಯಾರೆಲ್ಲ ಬಂದಿದ್ದೀರಾ, ಶಾಪಿಂಗ್ ಮಾಡಿದ್ದೀರಾ, ಏನು ನಿಮ್ಮ ಶಾಪಿಂಗ್ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು, ಹೊರನಾಡು ಹೆಂಗಿತ್ತು ಅಂತ ಎಲ್ಲ ಕಮೆಂಟಲ್ಲಿ ಹೇಳಿ. ಯಾರು ನೋಡಿಲ್ವೋ ಅವ್ರು ಖಂಡಿತ ಹೋಗಿ ನೋಡಿ, ನಿಜ ತುಂಬ ಚೆನ್ನಾಗಿದೆ ಗೊತ್ತಾ. ವೆದರೇ ಆಗಲಿ, ಅಲ್ಲಿ ಒಂದು ಅಂಗಡಿಯಲ್ಲಿ ಹುಡುಗರೆಲ್ಲ ಇದ್ರಲ್ವ, ಅವರೆಲ್ಲ ನಮ್ಗೆ ನಿಜ ಎಷ್ಟು ಚೆನ್ನಾಗಿ ನಮಗೆ ರೆಸ್ಪಾನ್ಸ್ ಮಾಡಿದ್ರು ಅಂದರೆ ಇರಿಟೇಟೇ ಮಾಡ್ಕೊಂಡಿಲ್ಲ. ಏನು ತೋರಿಸು ಅಂದ್ರೂ ಪಾಪ ಅಷ್ಟು ಪ್ರೀತಿಯಿಂದ ಅಷ್ಟು ಸ್ಮೈಲಿ ಫೇಸಲ್ಲೇ ಎಲ್ಲನೂ ನಮಗೆ ತೋರಿಸ್ತಾ ಇದ್ದರು. ನಿಜ ಯಾರೆಲ್ಲ ಹೋಗಿದ್ರೆ ಹೋದಾಗ ಈ ವಿಡಿಯೋ ತೋರಿಸಿ, ಅವ್ರು ಕೂಡ ನಿಮಗೆ ಡಿಸ್ಕೌಂಟ್ ಕೊಡ್ತಾರೆ ವಿಡಿಯೋ ತೋರಿಸಿದ್ರೆ. ಹೇಳ್ಬಿಟ್ಟು ಬಂದಿದ್ದೀನಿ ಅವ್ರಿಗೆ, ನಾನು ವಿಡಿಯೋ ತೋರಿಸಿ ಯಾರಾದರೂ ಪರ್ಚೇಸಿಗೆ ಬಂದರೆ ಅವ್ರಿಗೆ ನೀನು ಡಿಸ್ಕೌಂಟ್ ಕೊಡಬೇಕು ಅಂತ ಹೇಳ್ದೆ. ಅದಕ್ಕೆ ಹುಡ್ಗ ನಗ್ತಾ ಇದ್ದಾನೆ. ಆಮೇಲೆ ಸ್ವಲ್ಪ ಬಳೆ ತೊಗೊಂಡ್ವಿ, ಕ್ಲಿಪ್ ತೊಗೊಂಡ್ವಿ, ಸ್ವಲ್ಪ ಸ್ವಲ್ಪ ಐಟಮ್ನೆಲ್ಲ ದಪ್ಪ ದಪ್ಪ. ನನಗಂತೂ ಒಂದು ಐಡಲ್ ತುಂಬ ಇಷ್ಟ ಆಯಿತು. ಅದೇನು ಗೊತ್ತಾ, ಗಣೇಶಂದು ಮತ್ತು ಶಿವಂದು ಸಖತ್ತಾಗಿತ್ತು. ಬಟ್ ನಾನು ತೊಗೊಂಡಿಲ್ಲ, ಅಲ್ಲಿ ಬೇರೆ ಐಟಮ್ ತೊಗೊಂಡೆ. ಆಮೆ, ಆಮೇಲೆ ದೀಪ, ಮತ್ತು ಏನದು ಇನ್ನೊಂದು ಕೆಲವು ಐಟಮ್ ಎಲ್ಲ ತೊಗೊಂಡೆ. ಬಟ್ ಅದನ್ನು ತೊಗೊಳ್ಲಿಲ್ಲ ಗಣೇಶನ. ಆಮೇಲೆ ಕರುಂಗಲ್ಲಿ ಮಾಲೆ ಅಂತೆ, ಅದು ಕೂಡ ಪರ್ಚೇಸ್ ಮಾಡಿದೆ ಅಪ್ಪ. ಇಷ್ಟೆಲ್ಲ ಶಾಪಿಂಗ್ ಸುತ್ತಾಡಿ ನಾವು ರೂಮ್ ಕಡೆಗೆ ಹೋಗೋಣ ಅಂತ ಹೋಗ್ತಾಯಿದ್ರೆ ಎಷ್ಟು ಜನ ಗೊತ್ತಾ, ಪರವಾಗಿಲ್ಲ. ನಾವು ಹೋದಾಗ ತುಂಬ ಕಮ್ಮಿ ಇತ್ತು ಜನ. ಇವಾಗ ನೋಡಿ ಹೆಂಗೆ ನಿಂತಿದ್ದಾರೆ ಅಂತ. ನಾವು ಡೈರೆಕ್ಟ್ ಎಂಟ್ರಿ ಆಗಿದ್ವಿ, ಅಷ್ಟು ರಶ್ ಆಗೋಗ್ಬಿಟ್ಟಿತ್ತು. ಮಹಾಮಂಗಳಾರತಿ ಮಾಡ್ತಿದ್ದಾರೆ ನೋಡಿ, ಎಲ್ಲರೂ ಇಲ್ಲಿಂದನೇ ನಮಸ್ಕಾರ ಮಾಡಿಬಿಡಿ. ಆದರೆ ನಾನು ಲಾಸ್ಟ್ ವೀಡಿಯೋದಲ್ಲಿ ದೇವ್ರದ್ದು ರಿಸ್ಕ್ ಆದರೂ ಪರವಾಗಿಲ್ಲ ಅಂತ ಫೋಟೋ ತೆಗ್ದಿದ್ದೀನಿ, ಅದನ್ನು ನೋಡೋದು ಮಾತ್ರ ಮಿಸ್ ಮಾಡಬೇಡಿ. ನಿಜ ಅಂದರೆ ಒಳಗಡೆ ನಾನು ಕೆಲವು ಅಲ್ಲಿ ಒಳಗಡೆ ನನ್ನ ಫೋನ್ ಕೂಡ ಸಿಕ್ಕಾಕೊಂಡ್ತು ಗೊತ್ತಾ, ಫೋನೇ ಕಿತ್ಕೊಂಡ್ಬಿಟ್ರು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಆದರೂ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಹೇಳ್ಬಿಟ್ಟು ನಾನು ಅಂತೂ ನಾನು ವೀಡಿಯೋ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೆ ನಾನು, ದೇವ್ರು ನೋಡೋದಕ್ಕಿಂತ. ಅಷ್ಟು ಅಷ್ಟು ಕೆಲವೊಂದೆಲ್ಲನೂ ನಿಮಗೂ ತೋರಿಸ್ಬೇಕನ್ನೋ ಒಂದು ಆಸೆಯಿಂದ ಅಷ್ಟೇ ನಾನು ಇಷ್ಟು ರಿಸ್ಕ್ ತೊಗೊಂಡು ವೀಡಿಯೋ ಮಾಡಿದ್ದು. ಮುಂಚೆ ಎಲ್ಲ ಹೋದರೆ ಈ ಥರ ವೀಡಿಯೋ ಗೀಡಿಯೋ, ಇವಾಗ ತಾನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಲ್ವ. ಜನ ನೋಡಿ ಎಲ್ಲಿ ಸ್ಟೆಪ್ವರೆಗೂ ನಿಂತ್ಕೊಂಡಿದ್ರು, ಅಷ್ಟು ಜನ. ನಾವು ಹೋಗಿನೇ ಪರವಾಗಿಲ್ಲಪ್ಪ. ಬೆಳಗ್ಗೆ ಎಲ್ಲ ನಾವೇನಂದರೆ ಒಂದು ದೇವಸ್ಥಾನಕ್ಕೆ ಬಂದು ಒಂದು 5-6 ದೇವಸ್ಥಾನನ ರೀಚ್ ಆಗಬೇಕು, ಆ ಥರ ಎಲ್ಲ ರಿಸ್ಕ್ ತೊಗೊಂಡಿಲ್ಲ ನಾವು. ಜಸ್ಟ್ ಎರಡೇ ದೇವಸ್ಥಾನ ನೋಡೋಣ ಅಂತ ಇದು ಮುಗಿಸ್ಕೊಂಡು ಮತ್ತೆ ಎಲ್ಲೋಗೋದು ನೆಕ್ಸ್ಟ್ ವೀಡಿಯೋದಲ್ಲೇ ನೋಡಿ ಎಲ್ಲೋಗೋದು ಅಂತ ಹೇಳ್ಬಿಟ್ಟು. ಇವಾಗ ಲಾಸ್ಟ್ ಫೋಟೋಶೂಟ್ ತೆಗಿತಾ ಇದ್ದೀವಿ. ಫೋಟೋಶೂಟ್ ಮಾಡಿಕೊಂಡು ಇನ್ನು ನಮ್ಮ ಪ್ರಯಾಣ ನೆಕ್ಸ್ಟ್ ಊರ ಕಡೆಗೆ.
ಶೃಂಗೇರಿ ಯಾವ ಊರು ಅಂದರೆ ಶೃಂಗೇರಿ. ಇಲ್ಲಿಂದ ಕೆಳಗಡೆಗೆ ಅಂದರೆ ನಾವು ಬೆಟ್ಟ ಮೇಲೆ ಇದ್ದೀವಿ ಇವಾಗ. ನಾವು ಬೆಟ್ಟದಿಂದ ಕೆಳಗಡೆಗೆ ಹೋಗ್ಬೇಕಲ್ವಾ, ಅಲ್ಲಿಗೆ ಹೋಗಿ ಮತ್ತೆ ಬಸ್ ಶೃಂಗೇರಿಗೆ ಇಳಿಯೋದು ಎಷ್ಟೊತ್ತಾಗುತ್ತಂತ ನಮಗೂ ಗೊತ್ತಿಲ್ಲ.
ಅನ್ನಪೂರ್ಣೇಶ್ವರಿ ಮುಗಿಸ್ಕೊಂಡು ಶೃಂಗೇರಿಗೆ ಹೋಗ್ಬೇಕು.
ಯಾಕಂದರೆ ನಾನಂತೂ ಫಸ್ಟ್ ಟೈಮ್, ನನ್ನ ತಂಗಿಯರೆಲ್ಲ ಮುಂಚೆ ಬಂದಿದ್ರಂತೆ, ನನಗೆ ಗೊತ್ತಿಲ್ಲ.
ಶೃಂಗೇರಿಗೆ ಹೋಗಿ ಅಲ್ಲಿ ಇನ್ನೇನು ಕತೆ ಇದೆ ನೋಡೋಣ ಬನ್ನಿ. ನಮ್ಮ ಜೊತೆಗೂ ನೀವು ಕೂಡ ಊರ ದರ್ಶನ ಎಲ್ಲ ಮಾಡ್ಬೋದು.
ನಾನಂತೂ ಫಸ್ಟ್ ಟೈಮ್ ಬಂದಿರೋದು. ನಾವು full total family first time ಬಂದಿರೋದು.
ಯಾಕೆ ಟ್ರಾವೆಲ್ ವೀಡಿಯೋ ಹಾಕಿಲ್ಲ ಅಂದರೆ ನನ್ನ ವೀಡಿಯೋ ಎಲ್ಲ
ಅಂತೂ ನಾವು ಫಸ್ಟ್ ಟೈಮ್ ಬಂದಿದ್ದಕ್ಕೂ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್, ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ಮಾತ್ರ. ಆದರೆ ಸ್ವಲ್ಪ ಸ್ವಲ್ಪ ಕಚ ಕಚ ಆಯಿತು, ಬಟ್ ಓಕೆ ಓಕೆ ಆಗಿತ್ತು. ಬನ್ನಿ ರೂಮ್ಗೆ ಹೋಗೋಣ ಇವಾಗ. ಇಲ್ಲಿಂದ ರೂಮ್ ಎಷ್ಟು ನೀಟಾಗಿತ್ತು ಅಂದರೆ ಅಷ್ಟು ಕ್ಲೀನಾಗಿ, ಅಂದರೆ ನಾವು ಕೂಡ ಮೇಂಟೈನ್ ಮಾಡಬೇಕು.
ನಾವು ಸ್ಟೇ ಮಾಡಿರೋ ರೂಮ್ ಕತೆ ನೋಡಿ ಎಷ್ಟು ಕ್ಲೀನಾಗಿದೆ ಅಂದರೆ, ಬೆಳಗ್ಗೆ ಬಂದಾಗ ಅಷ್ಟೊಂದು ಗಲೀಜಾಗಿತ್ತು.
ಹೋಗಿರೋರು ಅಲ್ಲಿ ಇರೋರು ಮೇಂಟೈನ್ ಮಾಡೋದಲ್ಲ, ನಾವು ಹೋಗಿರ್ತೀವಲ್ಲ, ನಾವು ರೂಮ್ನ ಗಲೀಜೆಲ್ಲ ಮಾಡಿಬಿಟ್ರೆ ಅಷ್ಟೇ.
ಇವಾಗ ನೋಡಿದ್ರೆ ಫುಲ್ ಕ್ಲೀನು, ಆದರೆ ಎಲ್ಲ ಖಾಲಿ ಖಾಲಿ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ. ನಮ್ದು ಈಗ ದರ್ಶನ ಆಗಿದೆ.
ಇನ್ನು ನಮ್ಮ ರೂಮ್ ನಂಬರ್ ಇವಾಗ ಏನು ಮಾಡ್ತಾ ಇದ್ದಾರೆ ರೂಮಲ್ಲಿ ನೋಡೋಣ ಬನ್ನಿ.
ರೂಮ್ ಕತೆ ನೋಡಿ ನಮ್ದು ಹೆಂಗಿದೆ ಅಂತ. ನಮ್ಮದು ರೂಮ್ ನಂಬರ್ 35. ಎಲ್ಲ ಸ್ಲೀಪಿಂಗ್ ಮೋಡಲ್ಲಿದ್ದಾರೆ. ಈಗ ಎಬ್ಬಿಸ್ಬಿಟ್ಟು ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗ್ಬೇಕೀಗ. ಇದು ಆಫ್ಟರ್ ಬಿಫೋರ್ ಪಿಕ್ಚರ್. ಅಭಿ ಕಹಾನಿ ಬಾಕಿ ಹೈ.
ಮತ್ತೆ ಇನ್ನೊಂದು ರೌಂಡ್ ಫೋಟೋಶೂಟ್ಗೆ ಬಂದಾಯಿತು. ಇದು ಮುಗಿಸ್ಕೊಂಡು ಮತ್ತೆ ನಾವು ಎಲ್ಲೋಗ್ತಾ ಇದ್ದೀವಿ? ಶೃಂಗೇರಿ ಶಾರದಾಂಬೆ. ಅಲ್ಲಿ ಇನ್ನೊಂದು ತಂಗಿ ಪಾಪುಗೆ ಅಕ್ಷರಾಭ್ಯಾಸ ಮಾಡಿಸೋಣ ಅಂತ ಅಲ್ಲಿ ಹೋಗ್ತಾ ಇದ್ದೀವಿ. ಸಖತ್ ಎಕ್ಸ್ಪೀರಿಯೆನ್ಸ್ ಅಪ್ಪ ನಿಜವಾಗ್ಲೂ. ಅಂದರೆ ಬಸ್ಸಲ್ಲಿ ಕೂತಿದ್ದೀವ, ಅದು ನಾರ್ಮಲ್ KSRTC ಬಸ್ಸಲ್ಲ, ನಾರ್ಮಲ್ ಲೋಕಲ್ ಬಸ್ ಬರುತ್ತಲ್ವ, ಆ ಥರ ಬಸ್ಸು. ಮಸ್ತಾಗಿ ಹೊಡ್ದಪ್ಪ ಡ್ರೈವರ್ ಮಾತ್ರ. ಅಲ್ಲಿ ಹೋಗ್ತಾ ಇದ್ದರೆ ಮಾತ್ರ ತಲೆ ಸುತ್ತು ಬಂದಂಗೆ ಆಗ್ತಿತ್ತು, ವಾಮಿಟ್ ಬಂದಂಗೆ ಆಗ್ತಿತ್ತು. ಯಪ್ಪ, ನಾವು ಯಾರೂ ಊಟ ತಿಂದಿರಲಿಲ್ಲ, ಯಾಕಂದರೆ ಮಧ್ಯಾಹ್ನ ಊಟ ತಿಂದಿದ್ದು, ನಾವು ಈವ್ನಿಂಗ್ ಹೊರಡ್ತಾ ಇರೋದಲ್ವ. ಒಂಥರ ಆ ಬಸ್ಸು ಆ round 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 ಹೊಡೆದು ಮೇಲೆ ಹೋಗ್ಬೇಕಲ್ವಾ, ಆ ಬಸ್ಸಲ್ಲೇ ತಲೆ ಸುತ್ತ ಬರೋ ಥರ ಇತ್ತು. ಅದು ಲೈಟಾಗಿ ಮಳೆ ಬೇರೆ, ಮಳೆ ಬರ್ತಾನೇ ಇದೆ, ಲೈಟಾಗಿ ಮಳೆ, ಆ ವೆದರು ಯಪ್ಪ ಸಖತ್ತಾಗಿತ್ತು. ಅಂದ್ಕೊಂಡ್ವಿ ಈ ಟ್ರಿಪ್ ಮುಗಿದ್ಮೇಲೆ ಪಕ್ಕ ಎಲ್ರಿಗೂ ಜ್ವರ ಅದು ಇದು ಅಂತ. ಬಟ್ ಎಲ್ಲ ಆ ವೆದರ್ಗೆ ನಮ್ಗೆ ಚಳಿನೂ ಆಗ್ತಾಯಿರಲಿಲ್ಲ ಅಷ್ಟೊಂದು. ಅಂದರೆ ನಾವು ಜರ್ನಿ ಮಾಡಿ ನಾವು ಹೋಗೋ ಎಂಜಾಯ್ ಮಾಡ್ತಾಯಿದ್ವಲ್ಲ ಟ್ರಾವೆಲ್ನ, ಅಷ್ಟು ನಮಗೆ ಅನಿಸಿಲ್ಲ. ಬಟ್ ಆ ರೌಂಡ್ ಹೊಡಿಯೋದು ನೋಡಿ ನಮಗೆಲ್ರಿಗೂ ವಾಮಿಟ್ ವಾಮಿಟ್ ವಾಮಿಟ್. ನನ್ನ ಮಗ ಅಂತೂ 2 ಟೈಮ್ ಮಾಡ್ದ, ನನ್ನ ತಂಗಿ ಕೂಡ 2 ಟೈಮ್ ಮಾಡಿದ್ಲು ನೋಡಿ. ಮಳೆ ಅಂದರೆ ಮಳೆ, ಆ ಮಳೆಯಲ್ಲೂ ಕೂಡ ಲೋಕಲ್ಸ್ ಇರ್ತಾರಲ್ವ, ಅವ್ರು ಹೆಂಗೆ ಎಷ್ಟು ಹೆಂಗೆ ನೋಡಿದ್ರಾ, ಪೇಪರ್ ಗೀಪರ್ ಎಲ್ಲ ಇಟ್ಕೊಂಡು ಹೋಗ್ತಾ ಇರೋದು ನೋಡಿದ್ರ ಅವರು ಸಖತ್ತಾಗಿ ಮಾತ್ರ. ವೆದರ್ ಹೆಂಗಿತ್ತು ನೀವೆಲ್ಲ ನಾನು ಹೇಳೋಕ್ಕಿಂತ ನೀವು ಒಂದ್ಸರಿ ಎಕ್ಸ್ಪೀರಿಯೆನ್ಸ್ ಮಾಡಿ, ಸೂಪರಾಗಿರುತ್ತೆ. ಲೈಫಲ್ಲಿ ಎಲ್ಲನೂ ಎಕ್ಸ್ಪೀರಿಯೆನ್ಸ್ ಮಾಡಬೇಕಪ್ಪ, ಆವಾಗಲೇ ಲೈಫ್ಗೆ ಒಂದು ಮೀನಿಂಗ್ ಇರೋದು ಅಲ್ವಾ.
ಆ ಥರನೇ ನಮ್ಮ ಈ ಜರ್ನಿ ನಿಮಗೆಲ್ಲ ಇಷ್ಟ ಆಗಿದ್ದರೆ please like, share, comment, subscribe. ನನ್ನ ಪುಟ್ಟ ವಿಡಿಯೋಗೆ ಸಪೋರ್ಟ್ ಮಾಡಿ.